ಅಮೂಲ್ಯವಾದ ಮತವನ್ನು ಹಸ್ತದ ಗುರ್ತಿಗೆ ಕೊಡಬೇಕಂತ ಎರಡನೇ ನಂಬರು
బస్ ఫ్రీ చేసినాము, పేదోళ్ళకి బియ్యం ఇస్తా ఉన్నాము, మీకు రెండు వేల రూపాయలు ఇస్తా ఉన్నాము. దయచేసి మర్యాదండ ಯಾವುದೇ ಗೌರ್ಮೆಂಟ್ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು.
ಲೋಕಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರಿಗೆ ಹೆಚ್ಚಿನ ಒಂದು ಮತವನ್ನ ಕೊಟ್ಟು ಗೆಲ್ಸ್ಕೊಡ್ಬೇಕು ಅಂತೇಳಿ ಮತವನ್ನ ಕೇಳಲಿಕ್ಕೆ ಬಂದಿದ್ದೇವೆ. ಈಗಾಗಲೇ ನಮ್ಮ ಮುಖಂಡರು ಹೇಳಿದ್ದಾರೆ, ಸರ್ಕಾರಿ ಜಾಗದಲ್ಲಿ ಆಶ್ರಯ ಸೈಟ್ಗಳು ಕೊಡಬೇಕು ಅಂತ. ಅದನ್ನು ಕೂಡ ಪಂಚಾಯತಿನಲ್ಲಿ ಕೂಡ ರಿಸರ್ವೇಶನ್ ಮಾಡಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಅನುಮೋದನೆ ಪಡೆದು ಏನು ಗ್ರಾಮಕ್ಕೆ ಮತ್ತೆ ಬೇರೆ ಬೇರೆ ಕಡೆ ಎಲ್ಲರೂ ಕೂಡ ಅವರಿಗೆ ಏನು ನಿವೇಶನ ಕೊಡುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಗ್ರಾಮದಲ್ಲಿ ಎಲ್ಲರೂ ಕೂಡ ನಮ್ಮ ಡಿ ಕೆ ಸುರೇಶ್ ಅವರು ಉತ್ತಮವಾದಂತ ಅಭ್ಯರ್ಥಿ, ಕೆಲಸ ಮಾಡುವಂತ ಅಭ್ಯರ್ಥಿ, ಮತ್ತೆ ಜನಸಾಮಾನ್ಯರಿಗೆ ಸ್ಪಂದಿಸುವಂತ ಅಭ್ಯರ್ಥಿ. ಅವರು ಗೆಲ್ಲೋದ್ರಿಂದ ನಮ್ಮ ಕ್ಷೇತ್ರಕ್ಕೆ ಇವತ್ತು ಕಾವೇರಿ ನೀರು ಬಂದಿದೆ. ಆಲ್ರೆಡಿ ಕಾವೇರಿ ನೀರು ಸರ್ಕಾರದಿಂದ ಅನುಮೋದನೆ ಆಗಿದೆ. ಸಾವಿರದ ಇನ್ನೂರು ಕೋಟಿ ರೂಪಾಯಿ ನಮ್ಮ ತಾಲೂಕಿಗೆ ಇನ್ನೂರ ಎಂಬತ್ತೆಂಟು ಗ್ರಾಮಗಳಿಗೆ ಕಾವೇರಿ ನೀರು ಶಾಂಕ್ಷನ್ ಆಗಿದೆ. ಅದು ಟೆಂಡರ್ ಆಗಿ ಎಲೆಕ್ಷನ್ ಆದ್ಮೇಲೆ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗ್ಬೇಕು. ಎರಡೂವರೆ ವರ್ಷಕ್ಕೆ ಇಡೀ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿ ಮನೆ ಮನೆಗೂ ಕೂಡ ಅಪಾರ್ಟ್ಮೆಂಟ್ ಇರ್ಬೋದು, ವಿಲ್ಲಾಸ್ ಇರ್ಬೋದು, ಮನೆಗಳಿರ್ಬೋದು, ಎಲ್ಲರೂ ಕೂಡ ಕಾವೇರಿ ನೀರನ್ನ ಕೊಡುವಂತ ಕೆಲಸವನ್ನ ಮಾಡ್ತೇವೆ. ಈಗಾಗಲೇ ಗ್ಯಾರಂಟಿಗಳು ಮನೆ ಮನೆಗೂ ಕೂಡ ತಲುಪಿದೆ. ನಮ್ಮ ಎಲ್ಲ ಹೆಂಗಸರು, ನಮ್ಮ ಅಕ್ಕ ತಂಗಿರಿಗೆ ಇವತ್ತು ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ. ಒಬ್ಬರು ಬರ್ತಾ ಇದೆ ನಮ್ಮ ಏನಮ್ಮ ಕರೆಂಟ್ ಬಿಲ್ ಫ್ರೀ, ಮತ್ತೆ ಎಲ್ಲ ಬಸ್ಸಲ್ಲಿ ಆರಾಮಾಗಿ ಫ್ರೀಯಾಗಿ ಓಡಾಡೋದು ಎಲ್ಲ ಕೂಡ ಆಗಿದೆ. ಇನ್ನು ಇದಕ್ಕಿಂತ ಇನ್ನೇನು ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಸರ್ಕಾರ ಸರ್ಕಾರದ ಆದೇಶ, ಕಾವೇರಿ ನೀರಿನ ಸರ್ಕಾರದ ಆದೇಶನೂ ಕೂಡ ನಮ್ಮ ಕೈಯಲ್ಲೇ ಇದೆ. ಇದನ್ನ ಪ್ರತಿ ಮನೆ ಮನೆಗೂ ಕೂಡ ಕೊಟ್ಟು ನಮ್ಮ ಸ ಏನ್ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ಅದನ್ನ ಮಾತೇನು ಹೇಳಿದೀವಿ ಅದ್ರ ಪ್ರಕಾರ ನಡ್ಕೊಂಡಿದೀವಿ, ಮುಂದೆ ಇನ್ನೇನು ನಡ್ಕೊಂಡಿದೀವಿ, ಮುಂದೇನು ಕೂಡ ನಡ್ಕೊಳ್ತೀವಿ ಅಂತ ಹೇಳಿ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿ ಡಿ ಕೆ ಸುರೇಶ್ ಅವರಿಗೆ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತಿಗೆ ಮತವನ್ನು ಕೊಡಬೇಕು ಅಂತ ಹೇಳಿ ಕೇಳಿ.
ಸಿದ್ದರಾಮಯ್ಯ ಸಾಹೇಬರಾಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಅವ್ರು ಕೊಟ್ಟಿರೋ ಗ್ಯಾರಂಟಿಯಲ್ಲಿ ಏನು ಆಡಿದ್ರ ಮಾತು ಅದು ನಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಡಿ ಕೆ ಸುರೇಶ್ಗೆ ಮತ ಹಾಕಿ ಗೆಲ್ಸೋಣ.
ಮಹಿಳೆಯರಿಗೆ ತುಂಬ ಅನುಕೂಲ ಆಗಿದೆಯಲ್ಲ, ಆ ಮಹಿಳೆಯರಿಗೆ ಹೋಗೋ ಅಷ್ಟೊತ್ತಿಗೆ ನಾವು ಹಸ್ತದ ಗುರ್ತಿಗೆ ಮತ ಕೊಡ್ತೀವಿ. ನಮಗೇನು ಬೇರೆಯವ್ರೇನು ಸಹಕಾರ ಕೊಟ್ಟಿಲ್ಲ. ಆ ಹಸ್ತ ಹಸ್ತದ ಗುರ್ತವರು ಕಾಂಗ್ರೆಸ್ ಪಾರ್ಟಿಯವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನಾವು ಮತ್ತೆ ಅವ್ರಿಗೇನೆ ನಾವು ಮತ ಹಾಕ್ತೀವಿ ಅಂತ ಅಂದ್ಬಿಟ್ಟು ನನ್ ನಮಗೆಲ್ಲ ಹೇಳಿದ್ದಾರೆ. ನಾವು ಓಟ್ ಮತ ಕೇಳೋಕೆ ಹೋಗಿ ಹೋಗಿರುವಾಗ ಏನೇ ಇರಲಿ ಸ ನುಡ್ದಂತ ನಡೆದ ನಡೆಯುವಂಥ ಸರ್ಕಾರ ಅಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಐದು ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ, ಏನು ಅವ್ರು ಮಾತು ಕೊಟ್ಟಿದ್ರು ಅದೇ ಥರ ಐದು ಗ್ಯಾರಂಟಿಗಳು ಎಲ್ ಜನಗಳಿಗೆ ಜನಗಳಿಗೆ ಎಲ್ಲ ತಲುಪಿದೆ. ಈಗ ಮತ್ತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಆದರೆ ಒಂದು ಒಂದು ಮನೆಗೆ ಎಂಟೂವರೆ ಸಾವಿರ ಥರ ಒಂದು ಲಕ್ಷ ರೂಪಾಯಿ ಒಂದು ಮನೆಗೆ, ಮತ್ತು ಇದು ಎರಡೆರಡು ಸಾವಿರದ್ದು ಬಂದು ಇಪ್ಪತ್ನಾಲ್ಕು ಸಾವಿರ ಇದು ಮತ್ತು ಮಹಿಳೆಯರಿಗೆ ತಲುಪುತ್ತೆ. ಮತ್ತು current free, ration free, bus free, Yuva Nidhi free ಎಲ್ಲ ಇರುತ್ತೆ. ದಯವಿಟ್ಟು ತಾವೆಲ್ಲರೂ ಸೇರಿ, ಏಕೆಂದರೆ ಒಂದು ಜನ ನಮ್ಮ ನಮ್ಮ ಸಂಸದರಾದ ಡಿ ಕೆ ಸುರೇಶ್ ಅಣ್ಣ ಅವರು ಇವತ್ತಿನ ದಿವಸ ಒಂದು ಪಂಚಾಯತಿ ಸದಸ್ಯರ ಥರ ಓಡಾಡಿ ಹಳ್ಳಿಗಳಲ್ಲಿ ಕೆಲಸ ಮಾಡಿದ್ದಾರೆ. ನೂರು ಜನ ನೂರು ಹೇಳ್ಬೋದು, ಅವ್ರು ಕೆಲಸ ಮಾಡಿಲ್ಲ ಅಂದರೆ ನಾವು ಅದನ್ನೆಲ್ಲ ನಂಬೋದಿಲ್ಲ. ಯಾಕಂದರೆ ನಮ್ಮ ಏರಿಯಾನಲ್ಲಿ ಎಲ್ಲರೂ ಇಡೀ ಎಂಟು ತಾಲೂಕಲ್ಲೂ ಅವರು ಓಡಾಡಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಮುಂದೆನೂ ಅವ್ರಿಗೆ ಹೆಚ್ಚಿನ ಮತ ಬರಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತ ಇವತ್ತಿನ ದಿವಸ ಏನು ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಅಣ್ಣವರು, ರಾಮಲಿಂಗಾರೆಡ್ಡಿ ಸಾರು, ಮತ್ತು ನಮ್ಮ ಸ ಶಿವಣ್ಣ ಸಾರು ಇವತ್ತಿನ ದಿವಸ ನಮ್ಮ ಡಿ ಕೆ ಸುರೇಶ್ ಅಣ್ಣ ಗೆದ್ದರು ಅಂದರೆ ನಮ್ಮ ಶಿವಣ್ಣ ಸಾರಿಗೆ ಬೆನ್ನೆಲುಬು ಥರ ಮತ್ತು ರೈಟ್ ಹ್ಯಾಂಡ್ ಹಂಗಿರುತ್ತೆ. ಯಾಕನ್ನು ಇವತ್ತು ಕಾವೇರಿ ನೀರು ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿಗೂ ಕಾವೇರಿ ನೀರು D D P R ಆಗಿದೆ, ಮತ್ತು ಮೆಟ್ರೋ ಆಗಿದೆ. ಅದರಿಂದ ದಯವಿಟ್ಟು ತಾವೆಲ್ಲರೂ ಏನು ಹೆಣ್ಣು ಮಕ್ಕಳು ಹೆಚ್ಚಿಗೆ ಪುರುಷರು ಓಟನ್ನು ನಮಗೆ ಬೇಕು, ಆದರೆ ಹೆಣ್ಣು ಮಕ್ಕಳು ಏನು ಹೇಳ್ತಾರೆ, ನಮಗೆ ಏನೋ ಕಷ್ಟಕ್ಕೆ ಒಂದು ತರಕಾರಿ ತೆಗೆಯೋದಕ್ಕೆ, ಒಂದು ಗ್ಯಾಸ್ ತೆಗೆಯೋದಕ್ಕೆ ಇವತ್ತು ಸಿಲಿಂಡ್ರ್ ಬೆಲೆ ಸಾವಿರದ ಇನ್ನೂರು ಇತ್ತು, ನಾನ್ನೂರು ಇರೋದು ಸಾವಿರದ ಇನ್ನೂರು ಆಯಿತು. ಹಂಗೆ ಹೆಚ್ಚು ಮಾಡೋದು ಅವರು ಕಡಿಮೆ ಐವತ್ತು ಸಾವಿರ, ಐವತ್ತು ರೂಪಾಯಿ, ನೂರು ರೂಪಾಯಿ ಕಡಿಮೆ ಮಾಡ್ತಾರೆ ಬಿ ಜೆ ಪಿಯವರು. ಆದ್ದರಿಂದ ಇವತ್ತಿನ ದಿವಸ ಹೆಣ್ಣು ಮಕ್ಕಳಿಗೆ ಒಂದು ಒಂದು ಖರ್ಚಿಗೆ ಮನೆಗೆ ಏನು ರೇಷನ್ ಬೇಕು ಅದಕ್ಕೋಸ್ಕರ ಅದು ಆ ಹಣನ ಉಳಿಸ್ಕೊಂಡು ಅವರು ಫ್ಯಾಮ್ಲಿನಲ್ಲಿ ಒಂದು ಮಕ್ಕಳು ಅಷ್ಟೇ ಓದೋದಕ್ಕೆ ಹೋಗೋರು ಬಸ್ಸು ಫ್ರೀ ಇರುತ್ತೆ, ಎಲ್ಲ ಇರುತ್ತೆ. ಅದರಿಂದ ದಯವಿಟ್ಟು ತಾವೆಲ್ಲರೂ ಇಪ್ಪತ್ತಾರನೇ ತಾರೀಕು ಮರೀದಿರ ಮತಗಟ್ಟೆಗೆ ಹೋಗೋಕೆ ಮೊದಲೇ ಯೋಚನೆ ಮಾಡಿ. ಎರಡನೇ ನಂಬರು ಡಿ ಕೆ ಸುರೇಶ್ ಅಣ್ಣ ಅವರ ಹಸ್ತದ ಗುರುತಿಗೆ ಮತವನ್ನು ಕೊಟ್ಟು ಅವನ ಹೆಚ್ಚಿನ ಸಂಖ್ಯೆಯಲ್ಲಿ ಜೈಬೇರಿ ಬಾರಿಸಿದ್ದೆ ಆದರೆ ನಮ್ಮ ಇಡೀ ಎಂಟು ತಾಲೂಕೂ ಅವರು ಅಭಿವೃದ್ಧಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರಿಗೂ, ನಮ್ಮ ಅಣ್ಣ ತಮ್ಮಂದ್ರಿಗೂ, ಅಕ್ಕ ತಂಗಿದಿರಿಗೂ ಮತ್ತು ನಮ್ಮ ಮುಖಂಡರಿಗೂ ಎಲ್ಲರಿಗೂ ನಾನು ವಂದಿಸುತ್ತಾ.
ಸರ್, ಡಿ ಕೆ ಸುರೇಶ್ ಅವ್ರಿಗೆ ಬೆಂಬಲ ಚೆನ್ನಾಗಿದೆ. ಅವರು ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಥರ ಪ್ರತಿ ಹಳ್ಳಿ ಹಳ್ಳಿಗೂ ಭೇಟಿ ಕೊಟ್ಟಿದ್ದಾರೆ. ಒಂದು ಎಂ ಪಿ ಆದವರು ಸಾಮಾನ್ಯ ಸುಮಾರು ಹದಿನೈದು ವರ್ಷ ಹಿಂದೆ ಎಂ ಪಿ ಇದ್ದರು. ಅವ್ರು ನಮ್ಮ ಕಾನ್ಸ್ ಆನೇಕಲ್ ಕಾನ್ಸ್ಟಿಟ್ಯೂನ್ಸಿಗೆ ವರ್ಷಕ್ಕೊಂದ್ಸಲಿ ಬರೋರು. ಆದರೆ ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಪ್ರತಿ ಊರಿಗೂ ವಿಸಿಟ್ ಮಾಡಿದ್ದಾರೆ. ಎಲ್ಲ ಕಷ್ಟಕ್ಕೂ ಸ್ಪಂದಿಸ್ತಾ ಇದ್ದಾರೆ ಅವರು. ಹಂಡ್ರೆಡ್ ಪರ್ಸೆಂಟ್ ಅವರು ಈ ಸಲ ಒಂದು ಎರಡು ಲಕ್ಷದಿಂದ ವಿನ್ನಿಂಗ್ ಆಗ್ತಾರೆ.
ಈ ಮೈತ್ರಿ ಇರೋದ್ರಿಂದ ಎಲ್ಲ ಒಂದ್ ಕಡೆ ವೋಟರ್ಸ್ ಡಿವೈಡ್ ಆಗ್ಬೋದು ಸರ್.
ಇಲ್ಲ, ಸುರೇಶ್ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಜಯ ಗಳಿಸ್ತಾರೆ ಈ ಸಲ. ನಮ್ಮ ಪ್ರಕಾರ ಎರಡು ಲಕ್ಷ ಲೀಡಿಂಗಲ್ಲಿ ಗೆಲ್ತಾರೆ ಅವರು.
ಓಕೆ, ಕೇಂದ್ರ ಸರ್ಕಾರದಿಂದ ಮೋದಿ ಅವರು, ಅಮಿತ್ ಶಾ ಅವರೆಲ್ಲ ಬಂದು, ಅಂದ್ರೆ ಬೆಂಗಳೂರು ಗ್ರಾಮಾಂತರದಿಂದ ಒಂದು ಕಣ್ಣಿದೆ ಅವರು. ಅಂದ್ರೆ ಅವ್ರನ್ನ ಏನೇ ಮಾಡಿ ಅವ್ರನ್ನ ಮಣಿಸ್ಬೇಕು, ಸೋಲಿಸ್ಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಹಿಂಗೆ ಆಗುತ್ತಾ ಸರ್?
ಇಲ್ಲ, ಆಗ ಸಾಧ್ಯನೇ ಇಲ್ಲ. ನಮ್ಮ ಸುರೇಶ್ ಅವರು ಈ ಸಲ ಎರಡು ಲಕ್ಷದಿಂದ ಗೆಲ್ತಾರೆ. ಅವ್ರ ಕೆಲಸ ಅವ್ರ ಕೆಲಸ ಕಾರ್ಯದಿಂದ ಅವ್ರನ್ನ ಗೆಲ್ಲಿಸ್ತಾರೆ ಜನ. ಅವ್ರ ಪ್ರತಿಯೊಬ್ಬ ನಾಗರಿಕರಿಗೂ ಟಚ್ ಮಾಡಿ ಮಾಡಿದ್ದಾರೆ ಅವರು. ಅದರಿಂದ ಅವರು ಹಂಡ್ರೆಡ್ ಪರ್ಸೆಂಟು ಜಯ ಗಳಿಸ್ತಾರೆ.
ಈಗ ಮೂರನೇ ಸಾರಿ ಗೆದ್ದಿದ್ದಾರೆ, ನಾಲ್ಕನೇ ಸಾರಿ ಕೂಡ ಇಲ್ಲೇ ಅಭ್ಯರ್ಥಿ ಆಗಿದ್ದಾರೆ. ಈಗ ನಾ ಈ ಸರಿನೂ ಕೂಡ ಯಾರಿಗೆ ಯಾಕೆ ಅವ್ರಿಗೆ ಮತ ನೀಡ್ಬೇಕು ಸರ್?
ಅವ್ರ ಅಭಿವೃದ್ಧಿ ಅಭಿವೃದ್ಧಿಗೋಸ್ಕರ ಸುರೇಶ್ ಅವರು ಅವ್ರು ನಮ್ಮ ತೆರಿಗೆ ನಮ್ಮ ಹಕ್ಕು ನಮ್ಮ ಕೇಳ್ತಾ ಇದ್ರಲ್ವಾ, ನಮ್ಮ ಕರ್ನಾಟಕದ ಇದು ಏನು ಹಕ್ಕನ್ನ ನಮ್ಮ ತೆರಿಗೆನ ಕೇಂದ್ರದಲ್ಲಿ ಕೇಳ್ತಾ ಇರುವ ಏಕೈಕ ಎಂ ಪಿ ಅಂದರೆ ಇಡೀ ಕರ್ನಾಟಕ ಇಪ್ಪತ್ತೆಂಟು ಎಂ ಪಿಯಲ್ಲಿ ಏಕೈಕ ವ್ಯಕ್ತಿ ನಮ್ಮ ಕರ್ನಾಟಕದ ಪಾಲು ಕೇಳ್ತಾರೆ ಎಂ ಪಿ ಅಂದರೆ ಇವರೊಬ್ಬರೇ, ಸುರೇಶ್ ಅವರೇ. ನಮ್ಮ ಅಷ್ಟು ಅದಕ್ಕೋಸ್ಕರ ಅವ್ರು ಹಂಡ್ರೆಡ್ ಪರ್ಸೆಂಟು ನಾವು ಬೆಂಬಲ ಎಲ್ಲ ಅವ್ರಿಗೆ ಕೊಡ್ತಾ ಇದ್ದೀವಿ.
ಆನೇಕಲ್ ಕ್ಷೇತ್ರದಿಂದ ಎಷ್ಟು ಮತ ನೀಡ್ಬೋದು ಸರ್?
ಆನೇಕಲ್ಲಿಂದ ಒಂದು ಇಪ್ಪತ್ತು ಸಾವಿರ ಲೀಡಿಂಗ್, ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೈದು ಸಾವಿರ ಲೀಡಿಂಗ್ ಬರುತ್ತೆ ಈ ಸಲ.
ಈಗ ನಿಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಎಷ್ಟು ಲೀಡಿಂಗ್ ಬರ್ತದೆ?
ನಮ್ಮ ಸಾವಿರ ಓಟು ಪಂಚಾಯತಿನಲ್ಲಿ ಲೀಡ್ ಬರುತ್ತೆ.
ನೋಡಿ, ಈಗ ಇದರಲ್ಲಿ ಪ್ರಚಾರ ಮಾಡಬೇಕು ಅನ್ನೋ ನೆಸೆಸಿಟಿನೇ ಇಲ್ಲ. ನೀವು ಸುಮಾರು ವರ್ಷಗಳ ಎರಡು ಸಾವಿರದ ಹದಿನಾಲ್ಕರಿಂದ ಮೋದಿ ಸರ್ಕಾರದ ಅವ್ರು ಹೇಳಿರ್ತಕ್ಕಂಥ ಮಾತುಗಳೇ ಇವತ್ತು ಅವ್ರಿಗೆ ತಿರುಗುಬಾಣವಾಗಿ ಕೂತಿದೆ. ಉದ್ಯೋಗ ಸೃಷ್ಟಿ ಅಂತ ಹೇಳಿದ್ರು, ನೂರು ದಿನದಲ್ಲಿ ಬ್ಲ್ಯಾಕ್ ಮನಿ ತರ್ತೀನಿ ಅಂತ ಹೇಳಿದ್ರು, ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು ಅಲ್ವಾ? ಎರಡು ಸಾವಿರದ ಹದಿನಾಲ್ಕರಲ್ಲಿ ಗ್ಯಾಸ್ ಬೆಲೆ ಎಷ್ಟಿತ್ತು?
ಮೀಡಿಯಾದವರು ನೀವೇ ಇದನ್ನು ಪ್ರಚಾರ ಮಾಡಬೇಕು. ಮಾಡಿದ್ರೆ ಸಾಕು. ಗ್ಯಾಸ್ ಬೆಲೆ ಏನಿತ್ತು, ಗೋಲ್ಡ್ ಬೆಲೆ ಏನಿತ್ತು, ಡಾಲರ್ ರೇಟ್ ಏನಿತ್ತು, ಉದ್ಯೋಗ ಸೃಷ್ಟಿ ಏನಿತ್ತು, ಮತ್ತು ಬ್ಯಾಂಕ್ಗಳ ರಾಷ್ಟ್ರೀಕರಣ ನಿಮ್ಗೆ ಗೊತ್ತಿದೆ. ಬ್ಯಾಂಕ್ಗಳ ರಾಷ್ಟ್ರೀಕರಣ ಇಂದಿರಾ ಗಾಂಧಿ ಅವರು ಮಾಡಿದಂಥ ಕಾಲದಲ್ಲಿ ಬ್ಯಾಂಕ್ಗಳಿಂದ ಜನಗಳಿಗೆ ಉದ್ಯೋಗ ಸೃಷ್ಟಿ ಆಗ್ತಿತ್ತು. ಅವರ ಏನು ಠೇವಣಿಗಳು ಇಡ್ತಿದ್ರು ಅಥವಾ ಸೇವಿಂಗ್ಸ್ ಬ್ಯಾಂಕ್ಸಲ್ಲಿ ಹಣವನ್ನು ಇಡ್ತಿದ್ರು, ಅದಕ್ಕೆ ಗ್ಯಾರಂಟಿ ಇತ್ತು. ಇವತ್ತಿದೆಯಾ ಗ್ಯಾರಂಟಿ? ಇವತ್ತಿದೆಯಾ ಗ್ಯಾರಂಟಿ? ನಿಮ್ಮ ಬ್ಯಾಂಕಲ್ಲಿ ದುಡ್ಡಿಟ್ಟು ನಿಮ್ಮದೇ ಅಂತ ಗ್ಯಾರಂಟಿನೇ ಇಲ್ಲ. ಅಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ಆದರೂ ಜನ ಒಂದು ವೇಳೆ ಏನಾದರೂ ಅವರೇ ಸರಿ ಅಂತ ಹೇಳಿ ಏನಾದರೂ ಇದು ಮಾಡಿಕೊಂಡ್ರೆ ತುಂಬ ಅನಾಹುತದಲ್ಲಿ ಈ ದೇಶ ಇದೆ. ಇದರಲ್ಲಿ ಎರಡು ಮಾತಿಲ್ಲ. ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ, ಮತದಾರ ಕೂಡ ಯೋಚನೆ ಮಾಡಿ ಮತ ಚಲಾಯಿಸಬೇಕು ಅನ್ನೋದು ಅವು ಅವ್ರಿಗೆ ನೋಡಿ, ಜನ ಹೇಳಿ ಮತ ಹಾಕೋದಲ್ಲ, ಇವತ್ತೆಲ್ಲ ಬುದ್ಧಿವಂತರಾಗಿದ್ದಾರೆ. ನಮ್ಮ ದೇಶದಲ್ಲಿ ಸಾಕ್ಷರತೆ ಪ್ರಮಾಣ ಹೆಚ್ಚಿದೆ ಅಲ್ವಾ? ಸಾಕ್ಷರತೆ ಪ್ರಮಾಣ ಹೆಚ್ಚಿರೋದ್ರಿಂದ ಅವರು ಅವರೇ ತಿಳ್ಕೊಳ್ಬೇಕಾಗಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಏನಾದರೂ ಈ ದೇಶದಲ್ಲಿ ಏನಾದರೂ ಬದಲಾವಣೆ ಆಗಬೇಕು ಅಂದರೆ ಅದು ಯುವ ಮತ ಮತದಾರರು ಹೆಚ್ಚು ಎಷ್ಟು ಜ್ಞಾನ ಪಡ್ಕೊಳ್ತಾರೋ ಅಷ್ಟು ಅವ್ರಿಗೆ ದಾರಿ ಕಾಣಿಸುತ್ತೆ. ಯಾರು ಸರಿ ವ್ಯಕ್ತಿಯನ್ನು, ಈಗ ನಾವೆಲ್ಲ ಏಳು ಕೋಟಿ ಜ ಏಳ್ನೂರು ಕೋಟಿ ಹೆಚ್ಚು ಜನ ಇದ್ದೀವಿ ಮತದಾರರು, ಅವರೆಲ್ಲ ಹೋಗಿ ರೆಡ್ ಫೋರ್ಟಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಅಂತಾನೆ ನಾವು ಎಮ್ ಎಂ ಪಿಗಳನ್ನ ಗೆಲ್ಸಿ ಕಳಿಸ್ತಿರೋದು. ನೀವು ನಮ್ಮ ಪರವಾಗಿ ತಾನೇ ಅವ್ರು ಹೋಗ್ತಾ ಇರೋದು. ನಮ್ಮ ಪರವಾಗಿ ಅವ್ರು ಹೋಗುವಾಗ ನಮಗೆ ನಿಜವಾದ ಜನಕ್ಕೆ ಆಗ್ರಹ ಹೇಳ್ತಿದ್ರು ನಾಯಕರೆಲ್ಲ, ಅವರೆಲ್ಲ ಏನು ಹೇಳ್ತಿದ್ರು ಅಂದರೆ ನಿಜವಾಗ ಮನೆ ಮನೆಗೆ ಹೋಗಿದ್ರೆ ಸದಸ್ಯರಾಗಿ ವರ್ಕ್ ಮಾಡಿದ್ದಾರಂತ. ಇದಕ್ಕಿಂತ ಬೇರೆ ಏನು ಬೇಕು? ಇದಕ್ಕಿಂತ ಬೇರೆ ಪ್ರಚಾರ ಬೇಕಾ? ಹಾಗಾಗಿ ಈ ದೇಶದಲ್ಲಿ ಎರಡು ಮೂರು ದೃಷ್ಟಿಕೋನಗಳಿಂದ ಮತ ಚಲಾಯಿಸಬೇಕಾಗಿರೋಂಥ ಪರಿಸ್ಥಿತಿ ಇದೆ. ಇವತ್ತು ಬ್ಯಾಂಕಲ್ಲಿ ದುಡ್ಡಿದ್ರೆ ಆ ದುಡ್ಡಿಗೆ ಗ್ಯಾರಂಟಿ ಇಲ್ಲದೆ ಇರೋಂಥದ್ದು, ನಾನಾ ಚಾರ್ಜಸ್ಗಳು ಮಾಡಿ, message charges, surge charges, minimum balance charges, ನೀವು ಎ ಟಿ ಎಮ್ಮಿಂದ ಡ್ರಾ ಮಾಡಿದ್ರೆ ಇಷ್ಟು ಅಂತೇಳಿ ಅನೇಕ ವೆಚ್ಚಗಳನ್ನು ತೆಗಿತಾ ಈಗ ಹೇಳ್ತಿ ಹೇಳ್ತೀರಿ ವಿಜಯ್ ಮಲ್ಯನ ನೆಕ್ಸ್ಟ್ ಟೈಮ್, ಲಾಸ್ಟ್ ಟೈಮ್ ಒಬ್ರು ಹೇಳ್ತೀರಿ ಚಕ್ರವರ್ತಿ ಸೂಲಿಬೆಲೆ ಎರಡು ಸಾವಿರದ ಹದಿನೇಳರಲ್ಲಿ ಹೇಳಿ ಏನು ಹೇಳ್ತಿದ್ರು ಹೇಳಿ, ಹತ್ತೊಂಬತ್ತರಲ್ಲಿ ಈ ಸತಿ ಎಲೆಕ್ಷನಲ್ಲಿ ಗೆದ್ಬಿಟ್ರೆ ಮೋದಿ ಬ್ಲ್ಯಾಂಕ್ ಇದು ಸ್ವಿಸ್ ಬ್ಯಾಂಕಲ್ಲಿರೋ ದುಡ್ಡೆಲ್ಲ ಬಂದ್ಬಿಡುತ್ತೆ, ವಿಜಯ್ ಮಲ್ಯ ಭಾರತಕ್ಕೆ ಕರ್ಕೊಬಂದ್ರು. ಕರ್ಕೊಬಂದ್ರಾ? ಇಲ್ಲ. ಅವ್ರು ಕೇವಲ ಭಾಷಣಕಾರರಾಗಿ ಮೋದಿಯವರು ಕೂಡ ಇವತ್ತು ಗಲ್ಲಿ ಗಲ್ಲಿಲಿ ಪ್ರಚಾರ ಮಾಡಿ ಲಾಸ್ಟ್ ಟೈಮ್ ಕರ್ನಾಟಕ ವಿಧಾನ ಕ್ಷೇತ್ರದಲ್ಲಿ ಏನಾಯಿತು ಅಂತ ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ. ಈ ಬಾರಿನೂ ಕೂಡ ಡಿ ಕೆ ಸುರೇಶ್ ಅವರು ಸಂಸದರು ಮುಂದೆ ಕೂಡ ಆಲಿ ಇದು ಗೆದ್ದು ಬೀಗ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆ ಶ್ರಮಕ್ಕೆ ಎಲ್ಲರೂ ಪ್ರಯತ್ನ ಪಡೋಣ.